ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಧೋಳ್ ತಾಲೂಕ ಮಟ್ಟದ ಮುಧೋಳ್ ತಾಲೂಕ ಮಟ್ಟದ ಎಸ್ ಎಸ್ ಎಲ್ ಸಿ ಗಣಿತ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ಈ ಒಂದು ಮುಧೋಳ ತಾಲೂಕಾ ಮಟ್ಟದ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಹದಿನಾರು ಪ್ರಶ್ನೆಗಳಿಗೆ ನಾನು ಕಂ ಸಂಪೂರ್ಣವಾದಂತಹ ವಿವರಣೆಯನ್ನು ನೀಡುತ್ತೇನೆ. ನಂತರದ ಪ್ರಶ್ನೆಗಳಿಗೆ ನಂತರದ ವಿಡಿಯೋಗಳಲ್ಲಿ ಅದರ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈಗ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕು ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ ಈಗ ಪ್ರಶ್ನೆಗಳಿಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಚರಾಕ್ಷರದ ಗರಿಷ್ಠ ಘಾತ ಮೂರಿದೆ, ಹಾಗಾಗಿ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? ಮೂರು. ಸಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಬರೋಣ. ಅನುಪಾತಗಳನ್ನು A one by A two ಸಮ B one by B two C one by C two ಅನುಪಾತಗಳನ್ನು ಬರೆಯಲಿದೆ. Two by four, three by six, minus nine by eight ಇವೆಲ್ಲ ಛೇದ ಹೊಡೆದಾಗ ಬಂದಿರತಕ್ಕಂಥ ಉತ್ತರ ಒನ್ ಬೈ ಟು. ಅಂದ್ರೆ A one by A two ಸಮನಾಗಿದೆ B one by B two ಸಮನಾಗಿದೆ C one by C two ಇದ್ದಾಗ ಪರಿಹಾರಗಳು ಎಷ್ಟಿರುತ್ತವೆ ಅಂದ್ರೆ ಅಪರಿಮಿತವಾದಂತಹ ಪರಿಹಾರವನ್ನು ಹೊಂದಿರುತ್ತವೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಈ ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆ delta is equal to B square minus four A C ಅಂತಿದೆ. ಇಲ್ಲಿ ಬಿ ಅಂದ್ರೆ ಎಷ್ಟಿದೆ? ಮೈನಸ್ ನಾಲ್ಕು, ಎ ಅಂದ್ರೆ ಎರಡು, ಸಿ ಅಂದ್ರೆ ಮೂರು. ನಾಲ್ಕು square minus four A C ಅಂದ್ರೆ ಹದಿನಾರು ಮೈನಸ್ ಇಪ್ಪತ್ನಾಲ್ಕು ಅಂದ್ರೆ ಬಿ ಆಪ್ಷನ್ ಸರಿಯಾದಂತ ಉತ್ತರ. ಕಾಟ್ ಥೀಟಾ ಅಂದ್ರೆ ತ್ರೀ ಬೈ ಟು, ಕಾಟದ ವಿಲೋಮ ಟ್ಯಾನ್ ಇದೆ, ಟ್ಯಾನ್ ವಿಲೋಮ ಕಾಟ್ ಇರೋದ್ರಿಂದ ಇದರ ತ್ರೀ ಬೈ ಟು ಆದ್ರೆ ಇದರ ಉತ್ತರ ಎಷ್ಟಾಗಿರುತ್ತೆ? Two by three, D option ಸರಿಯಾದಂತ ಉತ್ತರ. ಇನ್ನು ಐದನೇ ಪ್ರಶ್ನೆಗೆ ಟೂ ಎಕ್ಸ್ ಸಿಕ್ಸ್, ಈ ಎ ಕ್ಯಾಪಿಟಲ್ ಎ ಬಿಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ ನ ಬೆಲೆ ಕೇಳಿದ್ದಾರೆ. ಸಮಾಂತರ ಮಾಧ್ಯ ಕಂಡುಹಿಡಿಯುವ ಸೂತ್ರ A is equal to A plus B by two, small A ಅಂದ್ರೆ ಎರಡು, ಕ್ಯಾಪಿಟಲ್ ಸ್ಮಾಲ್ ಬಿ ಅಂದ್ರೆ ಆರು ಡಿವೈಡ್ ಬೈ ಟು, ಎರಡು ಪ್ಲಸ್ ಆರು ಎಂಟು ಭಾಗಿಲೆ ಎರಡು ಅಂದ್ರೆ ಎರಡು ಅಂದ್ರೆ ಎರಡು ನಾಲ್ಕಲೆ ಎಂಟು ಅಂದ್ರೆ ಸಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಆರನೇ ಪ್ರಶ್ನೆ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಸೇರಿಸುವ ರೇಖೆಯು, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಸೇರಿಸುವ ರೇಖೆಯನ್ನು ನಾವೇನಂತ ಕರಿತೀವಿ? ವೃತ್ತದ ಛೇದಕ ಅಂತ ಕರಿತೀವಿ. ಇನ್ನು ಏಳನೇ ಪ್ರಶ್ನೆ, sine square sixty degree, sine sixty degree ಅಂದ್ರೆ ರೂಟ್ ತ್ರೀ ಬೈ ಟು ಇದೆ, ಅದಕ್ಕೆ ಸ್ಕ್ವೇರ್ ಇದೆ, ಪ್ಲಸ್ ಸೈನ್ ಥರ್ಟಿ ಅಂದ್ರೆ ಒನ್ ಬೈ ಟು, ಅದಕ್ಕೆ ಸ್ಕ್ವೇರ್ ಇದೆ. ಸ್ಕ್ವೇರ್ ರೂಟ್ ತ್ರೀ ಉಳಿತು, ಎರಡರ ವರ್ಗ ನಾಲ್ಕು, ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಲಸ ತೆಗೆಯಲಾಗಿದೆ. ಫೋರ್ ಬೈ ಫೋರ್ ಅಂದ್ರೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಅಂದ್ರೆ ಬಂದಿರತಕ್ಕಂಥ ಉತ್ತರ ಒಂದು. ಹಾಗಾಗಿ ಏಳನೇ ಪ್ರಶ್ನೆಗೆ ಏದು ಸರಿಯಾದಂತ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಒಂದು ಅಸಾಧ್ಯವಾದ ಘಟನೆಯ ಸಂಭವನೀಯತೆ ಯಾವಾಗಲೂ ಸೊನ್ನೆ ಆಗಿರುತ್ತೆ ಅಂತ. ಒಂಬತ್ತನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ, ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಬೀಟಾ ಕೊಟ್ಟಿದ್ದಾರೆ. ಹಾಗಾಗಿ ಅಪೇಕ್ಷಿತ ವರ್ಗ ಬಹುಪದೋಕ್ತಿ X square minus alpha plus beta into X plus alpha beta, X square minus ಇದೆ, ಅಲ್ಫಾ ಪ್ಲಸ್ ಬೀಟಾ ಮೈನಸ್ ಮೂರು, minus into minus plus three X plus alpha into beta ಅಂದ್ರೆ ಟೂ ಇದೆ. ಇದು ಬೇಕಾಗಿರ್ತಕ್ಕಂಥ ವರ್ಗ ಬಹುಪದೋಕ್ತಿ. ಅವಲಂಬಿತ ಸ್ಥಿರ ಜೋಡಿ, ಸ್ಥಿರ ಜೋಡಿ ಇದ್ದಾಗ ಬರೀ ಸ್ಥಿರ ಜೋಡಿ ಇದ್ದಾಗ ಬರೀ ಸ್ಥಿರ ಜೋಡಿ ಇದ್ದಾಗ ಒಂದು ಪರಿಹಾರ, ಅವಲಂಬಿತ ಸ್ಥಿರ ಜೋಡಿ ಇದ್ದಾಗ ಅಪರಿಮಿತ ಪರಿಹಾರ ಮತ್ತು ಅಸ್ಥಿರ ಜೋಡಿ ಇದ್ದಾಗ ಯಾವುದೇ ಪರಿಹಾರಗಳನ್ನು ಇಲ್ಲ ಅಂತಿದೆ. ಹಾಗಾಗಿ ಅವಲಂಬಿತ ಸ್ಥಿರ ಜೋಡಿ ಇದ್ದಾಗ ಅಪರಿಮಿತವಾದಂಥ ಪರಿಹಾರವನ್ನು ಹೊಂದಿರುತ್ತೆ. ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳಿದ್ರೆ A X square plus B X plus C is equal to zero. ಹನ್ನೆರಡನೇ ಪ್ರಶ್ನೆ, ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಪಾರ್ಶ್ವ ಪೂರ್ಣ ಎರಡು ಒಂದೇ ಇದೆ, ಹಾಗಾಗಿ ಫೋರ್ ಪೈ ಆರ್ ಸ್ಕ್ವೇರ್. ಹದಿಮೂರನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವುವು ಅಂತ ಕೇಳಿದ್ದಾರೆ, ಜೀರೋ ಜೀರೋ. ಹದಿನಾಲ್ಕನೇ ಪ್ರಶ್ನೆ ಸರಾಸರಿ ಕೇಳಿದ್ದಾರೆ. ಇವೆಲ್ಲವುಗಳನ್ನು ಕೂಡಿಸಿ one two three four five six seven ಏಳರಿಂದ ಭಾಗಿಸಿದಾಗ ಬರ್ತಕ್ಕಂಥ ಸರಾಸರಿ ಎಷ್ಟು? ಆರು. ಇನ್ನು ಹದಿನೈದನೇ ಪ್ರಶ್ನೆ, P of E is equal to zero point zero five ಆದ್ರೆ ಪಿ ಆಫ್ ಇ ಬಾರ್ ಅಂದ್ರೆ ಇವೆರಡರ ಮೊತ್ತ ಒಂದಾಗಬೇಕು. ಜೀರೋ ಪಾಯಿಂಟ್ ಜೀರೋ ಫೈವ್ ಅಂದ್ರೆ ಪಿ ಆಫ್ ಇ how ಇದ್ ಇರುವುದು ಇಲ್ಲದ್ದು ಜೀರೋ ಪಾಯಿಂಟ್ ನೈನ್ ಫೈವ್ ಅನ್ನುವಂಥ ಉತ್ತರ. ಇನ್ನು ಹದಿನಾರನೇ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಬಿಡಿಸಲಾಗಿದೆ. ತ್ರಿಜ್ಯವನ್ನು ಕೊಟ್ಟಿದ್ದಾರೆ, ಓರೆ ಎತ್ತರ ಕೊಟ್ಟಿದ್ದಾರೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi R L twenty two divide by seven, R ಅಂದ್ರೆ ತ್ರಿಜ್ಯ ಮೂರು, ಎಲ್ ಅಂದ್ರೆ ಏಳು, ಏಳು ಏಳು ಕ್ಯಾನ್ಸಲ್ ಆದ್ರೆ ಇಪ್ಪತ್ತೆರಡು ಮೂರಲೆ ಅರವತ್ತಾರು ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಈ ಹದಿನಾರು ಪ್ರಶ್ನೆಗಳಿಗೆ ಎಲ್ಲ ಇದೇ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇರೆ ಬೇರೆ ಜಿಲ್ಲೆಯವರು ತಾಲೂಕದವರು ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗೂ ಹದಿನಾರು ಮೊದಲಿಗೆ ಹದಿನಾರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೀನಿ. ನೆಕ್ಸ್ಟ್ ಎರಡು ಅಂಕದ್ದು, ಆ ನಂತರ ಮೂರು, ಆ ನಂತರ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡುತ್ತಾ ಬರುತ್ತೇನೆ ಅಂತ ಹೇಳುತ್ತಾ ಈಗ ಮೂರನೇ ಪ್ರಶ್ನೆ ನೋಡೋಣ. ಎಂಟು ಪ್ರಶ್ನೆಗಳು, ಎರಡು ಅಂಕ, ಒಟ್ಟು ಹದಿನಾರು ಅಂಕ. ಹದಿನೇಳನೇದು, ಈ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಸೂಕ್ತ ವಿಧಾನ ಅಂದ್ರೆ ನಿಮಗೆ ಇಷ್ಟ ಆಗಿರ್ತಕ್ಕಂಥ ವಿಧಾನದಿಂದ ಬಿಡಿಸಬಹುದು. ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಅಂದ್ರೆ ಶೋಧಕದ ಬೆಲೆ ಕಂಡುಹಿಡಿದು ಸ್ವಭಾವವನ್ನು ವಿವೇಚಿಸಬೇಕು. ಈ ಸಮಾಂತರ ಶ್ರೇಣಿ ಇಪ್ಪತ್ತೊಂದನೇ ಪದವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಥವಾ ಸಮಾಂತರ ಶ್ರೇಣಿ ಹದಿನೈದು ಪದಗಳ ಮೊತ್ತವನ್ನು ಕಂಡುಹಿಡಿರಿ. ಇನ್ನು ಇಪ್ಪತ್ತನೇ ಪ್ರಶ್ನೆ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಎ ಪಿ ಅನ್ನ ಕಂಡುಹಿಡ್ರಿ, ಎ ಪಿ ಅನ್ನ ಕಂಡುಹಿಡಿರಿ ಅಂತ. ಪಿ ಕ್ಯೂ ಸಮಾಂತರವಾಗಿದೆ, ಬಿ ಸಿ ಆದಾಗ ಎ ಪಿಯ ಉದ್ದವನ್ನು ಕಂಡುಹಿಡಿತಕ್ಕಂಥದ್ದು. ಇಪ್ಪತ್ತೊಂದನೇ ಈ ಎರಡು ಬಿಂದುಗಳ ನಡುವಿನ ದೂರವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಇಪ್ಪತ್ತೆರಡನೇದು two tan square forty five degree plus cos square thirty degree minus sine square thirty degree ಮೌಲ್ಯೀಕರಿಸಿ ಅಥವಾ ಪ್ರಶ್ನೆ ಇದೆ. ಇಪ್ಪತ್ಮೂರನೇ cos theta is equal to forty five degree ಆದರೆ cos square theta minus three tan theta is equal to zero ಎಂದು ಸಾಧಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಇಪ್ಪತ್ತೈದು ಮತ್ತು ನಲವತ್ತರ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ ಅಂತಿದೆ. ಇನ್ನು ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು, ಒಟ್ಟು ಇಪ್ಪತ್ತೇಳು. ಇಪ್ಪತ್ತೈದನೇ ಪ್ರಶ್ನೆ, ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿ, ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡಿ. ಇಪ್ಪತ್ತಾರನೇದು, ಒಂದು ತ್ರಿಭುಜದ ಎತ್ತರ ಅದರ ಪಾದಕ್ಕಿಂತ ಆರು ಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣ ನೂರ ಎಂಟು ಚದರ ಮೀಟರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರ ಕಂಡುಹಿಡಿರಿ ಅಥವಾ ಪ್ರಶ್ನೆ ಇದೆ. B minus C into X square plus C minus A into X plus A minus B is equal to zero. ಸಮೀಕರಣದ ಮೂಲಗಳು ಸಮನಾದರೆ two B is equal to A plus B ಎಂದು ಸಾಧಿಸಿ.
ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಪಿ ಕ್ಯೂ ಸಮಾಂತರವಾಗಿದೆ ಆರ್ ಎಸ್ ಆದರೆ ಇವೆರಡೂ ತ್ರಿಭುಜಗಳು ಸಮರೂಪ ತ್ರಿಭುಜ ಎಂದು ಸಾಧಿಸಿ. ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತೆ ಎಂದು ಸಾಧಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಹತ್ ಹತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ಒಂದು ಜಾವು ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತೆ. ಜಾದಿಂದ ಉಂಟಾದ ಲಘು ವೃತ್ತ ಖಂಡ ಅಧಿಕ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿರಿ, ಪೈ ಬೆಲೆ ಇದನ್ನ ಬಳಸಿ ಅಂತ ಹೇಳಿದ್ದಾರೆ. ಮೂವತ್ತನೇದು, ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ. ಮೂವತ್ತೊಂದನೇದು, five into cos square sixty degree plus four into secant square thirty degree minus tan square forty degree divide by sine thirty degree plus sine ninety degree ಈ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ square root of one plus cos A divide by one minus cos A equal to cosec A plus cot A ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂವತ್ಮೂರನೇದು, ಈ ಕೆಳಗಿನ ಆವೃತ ವಿತರಣೆ ಸರಾಸರಿ ಮತ್ತು ಬಹುಲಕವನ್ನು ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಇದೆ, ಸರಾಸರಿ ಆದರೂ ಕಂಡುಹಿಡಿಯಬಹುದು, ಬಹುಲಕ ಆದರೂ ಕಂಡುಹಿಡಿಯಬಹುದು. ಇನ್ನು ಪ್ರಶ್ನೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕ. ಒಂದನೇದು ನಕ್ಷೆಯ ಸಹಾಯದಿಂದ ಬಿಡಿಸಿ. ಮೂವತ್ತೈದನೇದು, ನಾಲ್ಕು ಪದಗಳು ಸಮಾಂತರ ಶ್ರೇಣಿಯಲ್ಲಿವೆ. ಮೊದಲ ಮತ್ತು ಕೊನೆಯ ಪದಗಳ ಮೊತ್ತ ಹದಿನೆಂಟು ಮತ್ತು ಮಧ್ಯದ ಪದಗಳ ಗುಣಲಬ್ಧ ಎಪ್ಪತ್ತೇಳು ಆದರೆ ಆ ಪದಗಳನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ ಇಲ್ಲಿ, ಒಂದು ಸಮಾಂತರ ಶ್ರೇಣಿಯ ಐದನೇ ಮತ್ತು ಹತ್ತನೇ ಪದಗಳ ಅನುಪಾತ ಒಂದು ಅನುಪಾತ ಎರಡು ಆದರೆ ಹನ್ನೆರಡನೇ ಮತ್ತು ಮೂವತ್ತ ಹನ್ನೆರಡನೇ ಪದ ಮೂವತ್ತಾರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಮೂವತ್ತಾರನೇದು, ಇಬ್ಬರು ವ್ಯಕ್ತಿಗಳು ನೆಲಕ್ಕೆ ಲಂಬವಾಗಿ ನಿಂತು ಒಂದು ವಿಗ್ರಹದ ಎರಡು ಬದಿಗಳಲ್ಲಿ ನಿಂತು ಅದರ ತುದಿಯನ್ನು ವೀಕ್ಷಿಸುತ್ತಾರೆ. ವಿಗ್ರಹದ ಪಾದದಿಂದ ಇಪ್ಪತ್ತೇಳು ಮೀಟರ್ ದೂರದಲ್ಲಿ ನಿಂತ ವ್ಯಕ್ತಿಯ ಕಣ್ಣಿನಿಂದ ವಿಗ್ರಹದ ತುದಿಗೆ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿಯ ಕಣ್ಣಿನಿಂದ ವಿಗ್ರಹದ ತುದಿಗೆ ಉಂಟಾದ ಉನ್ನತ ಕೋನ ಅರವತ್ತು ಡಿಗ್ರಿ ಆದ್ರೆ ಅವನು ವಿಗ್ರಹದ ಪಾದದಿಂದ ಎಷ್ಟು ದೂರದಲ್ಲಿ ನಿಂತಿದ್ದಾನೆ ಅಂತ ಕಂಡುಹಿಡಿಯಬೇಕು. ಮೂವತ್ತೇಳು, ಒಂದು ಆಟಿಕೆಯ ಅರ್ಧ ಗೋಳದ ವೃತ್ತಾಕಾರದ ಪಾದದ ಮೇಲೆ ಸಂಪೂರ್ಣವಾಗಿ ಆವರಿಸುವಂತೆ ಶಂಕುವಿನ ಆಕಾರವನ್ನು ಹೊಂದಿದೆ. ಸಾಮಾನ್ಯ ಪಾದದ ವ್ಯಾಸ ಏಳು ಸೆಂಟಿಮೀಟರ್, ಒಟ್ಟು ಆಟಿಕೆಯ ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆದ್ರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಇನ್ನು ಐದನೇ ಪ್ರಶ್ನೆ, ಆರನೇ ಪ್ರಶ್ನೆ, ಇದು ಐದು ಅಂಕದ ಒಂದು ಪ್ರಶ್ನೆ, ಟೋಟಲ್ ಅಂಕ ಐದು. ಥೇಲ್ಸ್ನ ಪ್ರಮೇಯವನ್ನು ಅಥವಾ ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡ್ತಿರ್ತೀನಿ. ಬೇರೆ ಬೇರೆ ಜಿಲ್ಲೆಯವರು ತಾಲೂಕಿನಿಂದ ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ಮೊದಲ ಹದಿನಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದಂಥ ಪರಿಹಾರವನ್ನು ವಿವರಣೆಯೊಂದಿಗೆ ನೀಡಿರ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.